ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಬಿಸಿಯೂಟ ತಯಾರಕರಿಗೆ ಕನಿಷ್ಠ ವೇತನ ನೀಡದ ರಾಜ್ಯ ಸರ್ಕಾರದ ವಿರುದ್ಧ ಎಐಟಿಯುಸಿ ವತಿಯಿಂದ ಸೋಮವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಬಿಸಿಯೂಟ ತಯಾರಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ಮನವಿ ಸಲ್ಲಿಸಿದರು. ದಾವಣಗೆರೆ ರಸ್ತೆಯ ಕಮ್ಯುನಿಸ್ಟ್ ಕಚೇರಿಯಿಂದ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ.
ನಿಮ್ಮ DC ಅವರು ಎಷ್ಟು ಸಾರಿ ಮಾತಾಡಿದ್ದಾರೆ, ನಿಮ್ಮ MLA ಅವರು ಎಷ್ಟು ಸಾರಿ ಮಾತಾಡಿದ್ದಾರೆ, ಜಿಲ್ಲಾ ಮಂತ್ರಿಗಳು ಎಷ್ಟು ಸಾರಿ ಮಾತಾಡಿದ್ದಾರೆ. ಮಾಡಕ್ ಹೋಗ್ಲಿಲ್ಲ ಅಂದ್ರೆ ಕೆಲಸದಿಂದ ತೆಗ್ದಾಕ್ತೀವಿ. ಅವರಾದ್ರೂ ಸಾವಿರಾರು ರೂಪಾಯಿ ದುಡ್ಡು ತಗೊಳ್ತಾರೆ, ಎಲೆಕ್ಷನ್ ನಿಲ್ಲಂಗಿಲ್ಲ.
ಹಾಂ,
ನೀವು ಎಲೆಕ್ಷನ್ ನಿಲ್ಲೋಂಗಿಲ್ಲ.
ಏನ?
ನೀವು ಅವಾಗ ಸರ್ಕಾರಿ ನೌಕರರು ಸಂಬಳ ತಗೋಬೇಕಾದ ಪದ್ಧತಿಯನ್ನು ತರ್ತಾ ಇದೆ. ಈ ಜೀತ ಪದ್ಧತಿಯನ್ನು ನಿಲ್ಲಿಸಬೇಕು. ನಿಲ್ಲಿಸದೆ ಹೋದ್ರೆ ನಾವು ರಾಜ್ಯದಾದ್ಯಂತ ಹೋರಾಟ ಮಾಡ್ತೀವಿ. ಇದು ಕೇವಲ ಚಿತ್ರದುರ್ಗ ಜಿಲ್ಲೆಯ ಧ್ವನಿ ಅಲ್ಲ, ಇದು ಇಡೀ ರಾಜ್ಯದ ಧ್ವನಿ. ನಿಮ್ಮ ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಆರಂಭ ಮಾಡಿದ್ದಾರೆ.